ಧ್ಯಾನ ಮಾಡಬೇಕು. ಭಕ್ತಿಯಿಂದ ಆ ದೇವಿಯನ್ನ ಬೇಡಿಕೊಂಡಿವಿ ಅಂತಂದ್ರ ಆ ದೇವಿ ಪ್ರಸನ್ನಾಗಿ ಏನ್ ಹೇಳ್ದ ಯಾತಕ ಹೇಳಿದ್ರಲ್ಲ, ನೀವು ಏನ್ ಬೇಡ್ತೀರ ಅಷ್ಟು ಕೊಡುವಂತ ಶಕ್ತಿ ತಾಯಿ ಜಗಜ್ಜನ ಜಗನ್ಮಾತೆಯಲ್ಲೈತಿ. ಬೇಡುವಂಥದ್ದು ಕರ್ತವ್ಯ ನಿಂಬಲ್ಲೈತಿ. ಇಷ್ಟೇ. ನಾವು ಏನ್ ಬೇಡಬೇಕು, ಎಂಥದ್ದು ಬೇಡಬೇಕು ಅನ್ನುವಂಥದ್ದು ಬೇಕು. ನೀವು ಭಕ್ತಿಯಿಂದ ಅವ್ರು ಮಾಡಗತ್ತಾರಂತೇಳಿ ನೀವು ಮಾಡೋದಲ್ಲ, ನೀವು ಭಕ್ತಿಯಿಂದ ಮಾಡಬೇಕು. ಭಕ್ತಿಯಿಂದ ಮಾಡಿದ್ರ ಆ ದೇವಿಗೆ ಒಪ್ತದ. ಭಕ್ತಿಯಿಂದ ಮಾಡ್ದಂದ್ರೆ ಅದಕ್ಕೆ ಎದಕ್ಕಂತೀರಿ ನೀವು ಭಕ್ತಿ ಅಂದ್ರ? ದೇವ್ರ ಗುಡಿಗೆ ಗಂಟಿ ಏರ್ಸದ್ರ ಭಕ್ತಿ, ದೇವ್ರ ಗುಡಿಗೆ ದಕ್ಷಿಣ ಕೊಟ್ರ ಭಕ್ತಿ, ಅದ ಅಲ್ಲ. ಭಕ್ತಿ ಅಂತಂದ್ರ ಯಾವಾಗದಂತಂದ್ರ ಪರಮ ಪ್ರಿಯಕ್ಕೆ ಯಾವ್ದು ವಿಷಯ ಆಗಿರ್ತದ ಅದಕ್ಕೆ ಭಕ್ತಿ ಅಂತ ಕರೀತಾರ. ಅದಕ್ಕೆ ಭಕ್ತಿಗೂ ಕೂಡ ನಾನಾ ಥರ ಹೆಸರುಗಳು ಬಂದಾವ. ಈಗ ನೋಡ್ರಿ, ನಿಮ್ಮ ಭಾಷಾಕ್ಕೆ ಬಂದೇವಂತಂದ್ರೆ ಭಕ್ತಿ ಅಂತಂದ್ರೆ ಏನು? ಪ್ರೀತಿ ಅಂತ ಅರ್ಥ. ನೀವು ಈ ಪ್ರೀತಿ ಎದ್ರ ಮ್ಯಾಗ ಎದ್ರ ಮ್ಯಾಗ ಇಡ್ತೀರಿ, ಅದಕ್ಕೆ ಅದಕ್ಕೆ ಅದಕ್ಕೊಂದೊಂದು ಹೆಸರು ಬರ್ತೈತಿ. ನೀವು ಗಂಡನ ಮ್ಯಾಗ ಇಟ್ರಿ ಅಂತಂದ್ರ, ಹೆಂಡತಿ ಮ್ಯಾಗ ಇಟ್ರಿ ಅಂತಂದ್ರ ಏನ್ ಅನ್ಸ್ಕೊತದ್ರಿ ಪ್ರೀತಿ? ಕಾಮ ಅನ್ಸ್ಕೊತದ. ಇನ್ನು ಅದೇ ಪ್ರೀತಿ ಮಕ್ಕಳ ಮ್ಯಾಗ ಇಟ್ರಿ ಅಂತಂದ್ರ ಮೋಹ ಅನ್ಸ್ಕೊತದ. ಅದೇ ಪ್ರೀತಿ ರೊಕ್ಕಿನ ಮ್ಯಾಗ ಇಟ್ರಿ ಅಂತಂದ್ರ ಲೋಭ ಅನ್ಸ್ಕೊತದ. ಅದೇ ಪ್ರೀತಿ ಬಾಟ್ಲಿ ಮ್ಯಾಗ ಇಟ್ರಿ, ನಿಮ್ ಕಡೆ ಇಲ್ಲಿ ಬಿಡ್ರಿ, ಹಾ ಬಾಟ್ಲಿ ಕಂಪ್ನಿ ನಿಮ್ ಕಡೆ ಏನಿಲ್ಲ, ನಮ್ಮ ಕಡೆ ಎಂತದ್ರಿ ಅದು. ದೇವ್ರ ಬಿ ಹುಚ್ಚಿದ್ದಂಗೆ ಕಾಣ್ತದ ನೋಡ್ರಿ. ಆ ಬಾಟ್ಲಿ ಕಂಪನಿಯವ್ರಿಗೆ 3 ವರ ಕೊಟ್ಟನಂತ ದೇವ್ರ. ಬಾಟ್ಲಿ ಕಂಪನಿಯವ್ರಿಗೆ, ಹಾ ಕುಡಿಯೋರಿಗೆ 3 ವರ ಕೊಟ್ಟನಂತ ದೇವ್ರ. ಇನ್ನು ಮುಂಜಾನೆ ಸಂಜೆ ತನಕ ದುಡಿಯೋಕ ಭಕ್ತಿ ಮಾಡೋಕ ಇನ್ನು ವರ ಕುಡಿಲ್ಲ, ಇವಕ್ ಹೆಂಗ್ ವರ ಕೊಟ್ಟತ್ತೀನಿ? ಅದನ್ನೊಂದು ಆಶ್ಚರ್ಯನೇ ರೀ. 3 ವರ ಕೊಟ್ಟನಂತ ದೇವ್ರ. ಯಾರಿಗ್ರಿ? ದಾರು ಕುಡಿಯೋರಿಗೆ. ಮತ್ತೆ ನಾಳೆ ಹೊತ್ತು ನೋಡಿದ್ರೆ ನೀವು ಕುಡ್ಲಿಕ್ಕೆ ಚಾಲು ಮಾಡ್ರಿ ಮತ್ತೆ. ಹಾ ಏನೋ ಸ್ವಾಮಿ ಹೇಳ್ದ ಚಾಲು ಮಾಡ್ಯಾರಂತ, 3 ವರ ಕೊಟ್ಟನಂತ. ಏನೇನ್ ವರ ಗೊತ್ತೇನ್ರಿ? ಯಾರ್ ದಾರು ಕುಡಿತಾರ ಅವ್ರು ಮುದುಕ್ರೆ ಆಗಲ್ಲ. ಇದು ಚಲೋನೇ ಅದಲ್ಲಪ್ಪ. ದಾರು ಕುಡಿಯೋರು ಮುದುಕರಾಗಲ್ಲ ಅಂದ್ರೆ ಬಹಳ ಚಂದ ಆಯ್ತು. ಇನ್ನು ಎರಡನೇದು, ದಾರು ಕುಡಿಯೋರಿಗೆ ನಾಯಿ ಬೊಗಳಾಲ. ಇದೊಂದು ಬಹಳ ಚಲೋ ಅದಲ್ಲ. ಆಮೇಲೆ ಏನದ, ದಾರು ಕುಡಿಯೋರ್ ಮನಿ ಎಂದೂನು ಕಳತನ ಆಗಲ್ಲ. ಮತ್ತೆ ಚಲೋನೇ ಅವ ಅಲ್ರಿ. ಅವಂತ ದಾರು ಕುಡಿಯೋರಿಗೆ ಅಂತವ್ರಿಗೆ 3 ವಾರ ಕೊಟ್ಟನಂದ್ರ ಅದು ಹ್ಯಾಂಗ ಚಲೋ ಬಿಡಿಸಿ ಹೇಳ್ತೀನಿ, ಸುಮ್ ಕೇಳ್ರಿ ನೀವು ಗಪ್ಪಾಗಿ. ಹಾ ದಾರು ಕುಡಿಯೋರಿಗೆ ನಾಯಿ ಬೊಗಳಲ್ಲ. ಯಾಕೆ ಬೊಗಳಲ್ಲ ಗೊತ್ತೇನ್ರಿ? ಯಾಕೆ ಬೊಗಳಲ್ರಿ? ಬಾಟ್ಲಿ ಹಾಕೊಂಡು ಬಂದಿರ್ತಾನ, ಆರೇನ್ ಮಾಡ್ಯಾರ, ಇವ್ರೇನ್ ಮಾಡ್ಯಾರ, ಯಾರೇನು ಮಾಡ್ತಾರ, ಇವ ಚೀರಾಡ್ಕೋತ ಬರ್ತಿರ್ತಾನ. ಇದು ನಾಯಿ ಅಂತದ, ನಾವ್ ಅದರದ ಕೆಲಸ ಅವನೇ ಮಾಡಕತ್ತಾನ ಇದು ಒಳಗ್ ಹೋಗ್ತದ. ಅವನೇ ನಾಯಿನ ಬೊಗಳಾಗಿಲ್ಲ.
ಅದಕ್ಕೆ ಇನ್ನೊಂದು ಎರಡನೇದು, ದಾರು ಕುಡಿಯೋರು ಎಂದೂನು ಕೂಡ ಮುದುಕರಾಗಲ್ಲ. ಯಾಕೆ ಮುದುಕರಾಗಲ್ಲ ಗೊತ್ತೇನ್ರಿ? ದಾರು ಕುಡಿದು ಕುಡಿದು ಎರಡು ಲಿವರೇ ಖರಾಬ್ ಆಗಿರ್ತಾವ, ಭಾಳ ದಿವ್ಸ ಬದುಕ್ತಾರೆ ಎಲ್ಲಿದು, ಜಲ್ದಿ ಸತ್ ಹೋಗಿರ್ತಾರ. ಮುದುಕರು ಎಲ್ಲಿದ್ ಆಗ್ಬೇಕು ಇವ್ರು. ಮತ್ತ ಇನ್ನೊಂದು, ದಾರು ಕುಡಿಯೋರ್ ಮನಿ ಎಂದೂನು ಕಳತನ ಆಗಲ್ಲ. ಕಳತನ ಮನ್ಯಾಗಿದ್ರೆ ಅಲ್ಲ ಕಳತನ ಮಾಡ್ಲಿಕ್ಕ ಹೆಣತಿ ಕೊಳ್ಳಾಗಿಂದ ಗುಳು ಮೊದಲು ಮಾಡ್ಕೊಂಡು ಮಾರ್ ಕುಡಿದ್ ಇರ್ತದ, ಇದ್ರ ಬಲ್ಯಾಕ ಇರ್ತದರ ಏನು? ಅದಕ್ಕ ಬಾಟ್ಲಿ ಮ್ಯಾಗಿಟ್ರಿ ಅಂತಂದ್ರ ವ್ಯಸನ ಅನ್ಸ್ಕೊತದ. ಅದೇ ಪ್ರೀತಿ ಬೀಡಿ ಮ್ಯಾಗಿಟ್ರಿ ಅಂತಂದ್ರ ಚಟ ಅನ್ಸ್ಕೊತದ. ಅದೇ ಪ್ರೀತಿ ತಾಯಿ ಬನಶಂಕರಿ ಮ್ಯಾಲ ಇಟ್ರಿ ಅಂತಂದ್ರ ಭಕ್ತಿ ಅನ್ಸ್ಕೊತದ, ಭಕ್ತಿ ಅನ್ಸ್ಕೊತದ, ಭಕ್ತಿ ಅನ್ಸ್ಕೊತದ. ಅಂತಹ ಭಕ್ತಿ ಪ್ರೀತಿಯನ್ನ ತಾಯಿ ಜಗಜ್ಜನನಿ ಜಗನ್ಮಾತೆ ಮ್ಯಾಲ ಇಟ್ಟೇವಂತಂದ್ರ ಪ್ರೀತಿ ಆಗ್ತದ, ಭಕ್ತಿ ಆಗ್ತದ, ತಾಯಿ ವರ ಕೊಡ್ತಾಳ. ಅದಕ್ಕಾಗಿನೇ ಹೇಳ್ದಳು ಏನಂತ, ಯಪ್ಪ ಮೊದಲ ನನ್ನ ಗುರುವಿಗೆ ನೀವು ಹಿಡ್ಕೊಂಡು ಹೋರಿ, ಮೊದಲ ನೀವು ಗುರುಗಳನ್ನ ಮಾಡ್ಕೋರಿ. ಗುರುಗಳು ಮಾಡ್ಕೊಳ್ಳಿಲ್ಲ ಅಂದ್ರೆ ಜಗತ್ತಿನೊಳಗೆ ಏನು ಇಲ್ಲ, ಹುಟ್ಟಿನೂ ಹುಟ್ಟಲಾರದಂಗ. ಜಗತ್ತಿನೊಳಗ ಮುಖ್ಯವಾಗಿ ಗುರುಗಳ ಅತ್ಯ ಅವಶ್ಯಕತೆ ಅದ. ಗುರುಗಳಿಲ್ಲ ಅಂತಂದ್ರೆ ಏನು ಇಲ್ಲ, ಜೀವನನೇ ಎಲ್ಲ ವ್ಯರ್ಥದ. ಹಂಗ್ಯಾಕತ್ತೀರಿ ಸ್ವಾಮಿ? ಈಗ ಏನ್ರಿ ಬುಕ್ ಸ್ಟಾಲ್ದಾಗ ಎಂತಿಂತ ತಗೋಬೇಕು ಅಂತ ಪುಸ್ತಕ ಸಿಗ್ತಾವ ನಿಮಗ್. ಗುರುಗಳು ಮಾಡ್ಕೊಂಡು ನಾವೇನ್ ಮುಕ್ತರಾಗದೇನದ? ಬುಕ್ ಸ್ಟಾಲ್ದಾಗಿನ ಪುಸ್ತಕ ತರ್ತೀವಿ, ಓದ್ತೀವಿ, ತಿಳ್ಕೊತೀವಿ, ಮುಕ್ತರಾಗ್ತೀವಿ. ನಿಮಗೂ ಗುರುಗಳು ಮಾಡ್ಕೊಳದ್ರದಾಗ ಏನದ? ನಿಮಗ್ ಗುರುಗಳು ಮಾಡ್ಕೋಬೇಕ, ವರ್ಷಿ ನಮ್ಮ ಮನೆಗೆ ಪಟ್ಟಿಗೆ ಬರ್ಬೇಕ. ಬೇಡ ಬೇಡ ಇವೆಲ್ಲ ದಂದಿ, ಅವೆಲ್ಲ ಹೇಳಕ್ ಹೋಗ್ಬೇಡ್ತೀರ. ಹಂಗಲ್ಲ, ಗುರುಗಳು ಬೇಕೇ ಬೇಕು, ಬೇಕೇ ಬೇಕು. ನೀವು ಒಂದ್ ವೇಳೆ ಬುಕ್ ಸ್ಟಾಲ್ದಾಗಿನ ಪುಸ್ತಕ ತಗೊಂಡು ಓದಿ ನೀವು ಮುಕ್ತರಾಗ್ತೀರಿ ಅಂತಂದ್ರೆ ಹೆಂಗ ಆಗ್ತದ ಅಂದ್ರ, ಸಮುದ್ರದೊಳಗಿನ ನೀರ ನೀವು ಕುಡ್ದಂಗ ಆಗ್ತದ. ಹೆಂಗಿರ್ತಾವ್ರಿ ಸಮುದ್ರದಾಗಿನ ನೀರ? ಹೆಂಗಿರ್ತಾವ ಸಮುದ್ರದಾಗಿನ ನೀರ? ಕುಡ್ದಿಕ್ ಬರ್ತದೇನು? ಬರಲ್ಲ, ಉಪ್ಪು ನೀರ್ ಆಗ್ತದ. ಅದೇ ಸಮುದ್ರದಾಗಿನ ನೀರ ಬಾಷ್ಪೀಭವನ ಹೊಂದಿ ಮೋಡಾಕಾರಾಗಿ ಮಳೆ ರೂಪದಿಂದ ಬತ್ತು ಅಂದ್ರ ಕುಡಿಲಿಕ್ಕೆ ಬರ್ತದ. ಹಂಗ ಪುಸ್ತಕದಾಗಿನ ವಿದ್ಯಾ ಸದ್ಗುರುನಾಥನ ಮಸ್ತಕಕ್ಕೆ ಹೋಗಿ ಅವರ ಮುಖದಿಂದ ನಿನ್ನಗ ಬಂತು ಅಂತ ನಿನ್ನ ಕಿವಿಗೆ ಬಿತ್ತು ಅಂದ್ರೆ ನಿನ್ನ ಅಜ್ಞಾನ ಹೋಗ್ತಿದ್ದಿಲ್ಲ ಅಂತಂದ್ರೆ ಅಜ್ಞಾನ ಹೋಗಂಗಿಲ್ಲ, ಹೋಗಂಗಿಲ್ಲ, ಹೋಗಂಗಿಲ್ಲ. ಅದಕ್ಕಾಗಿನೇ ತಮ್ಮ ನೀನು ಗುರುಗಳು ಮಾಡ್ಕೊಳ್ಳೇಬೇಕು. ಅಚ್ಚಾ, ಒಂದ್ ಮಾತು ಕೇಳ್ತೀನಿ ನಿಮಗ. ಈ ಬಂದೂಕ್ ನೋಡಿರೇನಿಲ್ಲ? ಬಂದೂಕ ನೋಡಿದೇವಲ್ರಿ, ನೋಡ್ರಿ ಎಲ್ಲಾರು ನೋಡ್ರಿ. ಕಡೆಗೆ ನೋಡಿಲ್ಲ ಅಂದ್ರೆ ಟಿವ್ಯಾಗಾರ ನೋಡಿರಿ ಏನಿಲ್ಲ? ನೋಡಿರಿ, ಟಿವ್ಯಾಗ ನೋಡಿರಿ. ಈ ಡಿಶುಮ್ ಅಂತೇಳಿ ಗೋಳಿ ಹೊಡೆದು ಕೂಡ್ಲೆ ಮನುಷ್ಯ ಸಾಯ್ತೈತಿ. ಗೋಳಿಲೆ ಸಾಯ್ತದೋ ಏನು ಬಂದೂಕಲೆ ಸಾಯ್ತದೋ?
ಮನುಷ್ಯ ಎದರ್ಲೆ ಸಾಯ್ತೈತ್ರಿ? ಆ ಗೋಳಿಲೆ ಪಕ್ಕ ಪಕ್ಕ ಪಕ್ಕ. ಹಂಗಾದ್ರ ನಮ್ ಬಂದಕ್ ನಮಗ್ ತರ್ರಿ, ನೀವು ಗೋಳಿಲೆ ಹೊಡೀರಿ, ಹ್ಯಾಂಗ್ ಸಾಯ್ತದ ನೋಡ್ಯಾರ. ಬಂದಕ್ನು ಬೇಕು, ಹೊಡ್ಯಾವನು ಬೇಕು. ಬರೇ ಗೋಳಿ ಇದ್ರೆ ಸಾಯಂಗಿಲ್ಲ. ಹಂಗ ಪುಸ್ತಕದ ಶಾಸ್ತ್ರ ಅನ್ನುವಂಥ ವಿದ್ಯೆ ಏನದ, ಸದ್ಗುರುನಾಥನ ಬಂದೂಕದೊಳಗೆ ಹೋಗ್ಬೇಕು. ಬಂದೂಕದೊಳಗೆ ಹೋಗಿ ಅವ್ರ ಜ್ಞಾನೋಪದೇಶದಿಂದ ಬಟನ್ ಹೊಡೆದ್ರು ಅಂತಂದ್ರ ನಿನ್ನ ಅದಕ್ಕೇನದ ಗುರುಗಳು ಅವಶ್ಯವಾಗಿ ಮಾಡ್ಕೊಳ್ಳೇಬೇಕು. ಗುರು ಇಲ್ಲ ಅಂತಂದ್ರ ಜಗತ್ತಿನೊಳಗ ಏನು ಕೂಡ ಇಲ್ಲ. ಅದಕ್ಕೆ ನಾವು ಗುರುಗಳನ್ನ ಮಾಡ್ಕೊಳ್ಳೇಬೇಕು. ಸ್ವಾಮಿ ಯಾತಕ ನೀವು ಟರ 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 ಒದರಗತ್ತೀರ ಅಂತ ಹೇಳಿ ನಿಮ್ಮಂತೆ ಹ್ಞೂ ಅಂತೇವ್, ಗುರುಗಳು ಮಾಡ್ಕೋತೀವಿ ಅಂತ ತಿಳ್ಕೊರಿ. ಯಾರಿಗೆ ಮಾಡ್ಕೋಬೇಕು ಗುರುಗಳು? ಎಂಥವ್ರಿಗೆ ಗುರುಗಳು ಮಾಡ್ಕೋಬೇಕು? ಏನು ಗುರುಗಳಾದವರು ಕಾವಿ ಹಾಕೊಂಡಿರ್ಬೇಕು, ಏನು ಬಿಳಿ ಬಟ್ಟೆ ಉಟ್ಕೊಂಡಿರ್ಬೇಕು, ಏನು ಪ್ಯಾಂಟ್ ಅಂಗಿ ಹಾಕೊಂಡವ್ರು ಇರ್ಬೇಕು, ಏನು ಲಂಗೋಟಿ ಹಾಕೊಂಡವ್ರು ಇರ್ಬೇಕು, ಏನು ದಾಡಿ ಬಿಟ್ಟವ್ರು ಇರ್ಬೇಕು, ಏನ್ ಎಲ್ಲ ಬಿಟ್ಟವ್ರು ಇರ್ಬೇಕು, ಆ ಎಂಥವ್ರು ಗುರುಗಳು ಇರಬೇಕು? ನೀವು ಅದೇನು ನೋಡಕ್ ಹೋಗ್ಬ್ಯಾಡ್ರಿ. ಅವ ಸಂಸಾರಿಕ ಹಣ ಏನು, ಸನ್ಯಾಸಿ ಹಣ ಏನು, ಕಾವಿ ಹಾಕೊಂಡಾನೇನು, ಬಿಳಿ ಬಟ್ಟೆ ಉಟ್ಕೊಂಡಾನೇನು, ಅವ ಪ್ಯಾಂಟಂಗಿ ಉಟ್ಕೊಂಡಾನೇನು, ಲಂಗೋಟಿ ಹಾಕೊಂಡಾನೇನು, ಅವೇನು ನೋಡಕ್ ಹೋಗ್ಬ್ಯಾಡ್ರಿ. ಒಂದ್ ವೇಳೆ ಕಾವಿ ಹಾಕಿದವ್ರಿಗೆ ಎಲ್ಲರೂ ಮುಕ್ತರಾಗ್ತಿದ್ರು ಅಂತಂದ್ರ ನೀವೆಲ್ಲರೂ ಕಾವಿ ಹಾಕೊಂಡ್ರು ಮುಕ್ತರಾಗ್ತಿದ್ರಿ. ಆ ಕಾವಿದೊಳಗ್ ಮುಕ್ತ ಆಗೋದಿಲ್ಲ. ಎಲ್ಲದ ಅಂತ ಕೇಳಿದ್ರ ಶ್ರೋತ್ರಿಯ ಬ್ರಹ್ಮನಿಷ್ಠ ಇರಬೇಕು. ಅಂಥ ಗುರುವಿಗೆ ನೀವು ಗುರುಗಳು ಮಾಡ್ಕೊಂಡ್ರಿ ಅಂತಂದ್ರ ನೀವು ಮುಕ್ತರಾಗ್ತೀರಿ. ನೀವು ಬರೇ ಏನ್ ಮಾಡ್ತೀರಿ ಗೊತ್ತೇನ? ಶಿಶು ಮಕ್ಕಳೊಂದು ಬಹಳ ವಿಚಿತ್ರ ಇರ್ತಾರ್ರಿ. ಏನು ನೋಡ್ರಿ ಅಂತಂದ್ರ ಅವರಲ್ಲಿರ್ತಕ್ಕಂಥ ಜ್ಞಾನವನ್ನ ನೋಡ್ರಿ, ಜ್ಞಾನವನ್ನ ನೋಡಿ, ಜ್ಞಾನವು ಮುಕ್ತರಾಗ್ತೀರಿ. ನೀವು ಬರೇ ಹೊರಗಿಂದ ಸ್ವಾಮಿ ನೋಡಕ್ ಚದರ ರೊಕ್ಕ ಬಂಗಾರ ಆಸ್ತಿಗ್ ನೋಡಿದ್ರಿ ಅಂತಂದ್ರ ಅವನು ಗಾರ್ಯಾಗ ಬೀಳ್ತಾನ, ನೀವನು ಬೆನ್ ಹತ್ತದ್ರ ನಿಮಗುನು ಗಾರ್ಯಾಗ ಹಾಕ್ತಾನ. ಅದಕ್ಕಾಗಿನೇ ಈ ಸಪೋಸ್ ಉದಾಹರಣೆಗಾಗಿ ನೀವು ಹೆಣ್ಣು ಯಾರಿಗೆ ಕೊಡ್ತೀರಿ? ಹೆಣ್ಣು ಹಾಡ್ದವ್ರ ಹೆಣ್ಣು ಯಾರಿಗೆ ಕೊಡ್ತೀರಿ ನೀವು? ನೋಡ್ರಿ ಸ್ವಾಮಿ, ಒಬ್ನೇ ಮಗ ಇರ್ಬೇಕು, ನೋಡಕ ಚಂದ ಹ್ಯಾಂಡ್ಸಮ್, ಏನಂತೀರಿ ಹ್ಯಾಂಡ್ಸಮ್ ಅಂತೀರಿ ಏನಂತೀರಿ ಅದು? ಹಾ, ನಮ್ಮ ಪೇಟಿ ತಬಲಾ ಮಾಸ್ತರ್ ಇದ್ದಂಗೆ ಚದರಿ ಇರಬೇಕು. ಆಮೇಲೆ ಏನದ ಅಕ್ಕ ತಂಗಿಯರು ಯಾರು ಇದ್ದಿರ್ಬ್ಯಾರ್ದು.
ಅವ್ವ ಅಪ್ಪ ಜಲ್ಲಿ ಗೊಟಕ್ ಅನಪಲೆ ಇರಬೇಕು. ಹೊಲ ರೊಕ್ಕ ರೂಪಾಯಿ ಬೊಕ್ಕುಳ ಇರ್ಬ್ಯಾಡ್ದ, ಇರ್ಬೇಕು. ಅಂಥವ್ರಿಗೆ ನೀವು ಹೆಣ್ಣು ಕೊಡ್ತೀರಿಲ್ರಿ? ಭಾಳ ಶಾಣ್ಯಾರ ಇದ್ದೀರಿ ನೀವು, ಭಾಳ ಶಾಣ್ಯಾರ ಇದ್ದೀರಿ. ಪಟ್ಟನ ನಾ ಕೊಡ್ತೀನಿ ನೀ ಕೊಡ್ತೀನಿ ಅಂತೀರಿ ನೀವು ಹೆಣ್ಣು ಕೊಡಾಕ. ಹಿಂಗಾಗೈತ್ರಿ. ಒಬ್ಬವ ಸೊಲ್ಲಾಪುರದವ ನನ್ನ ಮಗಳಿಗೆ ಗಂಡನ ಮನೆ ಕೊಡ್ಬೇಕಂದ್ರ ಗಂಡ ಮನೆಯವ್ರು ಚಂದ ಹರ ಇಲ್ಲ ಅಂತ ಹೇಳಿ ಅವನೇ ಮನಿ ನೋಡಕ್ ಹೋಗ್ತಿದ್ರಿ. ನಮ್ಮ ಭಾರತೀಯ ಪದ್ಧತಿ ಹೆಂಗದರಿ, ಹೆಣ್ಮಗಳು ಎಲ್ಲಿ ಇರ್ತಾಳ ಅಲ್ಲಿ ಗಂಡನ ಮನೆಯವ್ರು ಬಂದು ನೋಡ್ಕೊಂಡು ಹೋಗುವಂಥದ್ದು ನಮ್ಮದು ಪದ್ಧತಿ. ಅವನ ಪದ್ಧತಿ ಹಂಗಿಲ್ಲ. ಇವನೇ ಹುಡುಗಗ್ ನೋಡಕ್ ಹೋಗವ ಪೈಲ, ಆಮೇಲೆ ಅವ್ರ ಹುಡುಗಿಗ್ ನೋಡಕ್ ಬರೋರು. ಹಂಗಂದ್ರ ಹೇಳಿದ್ರು, ಬರ್ರಿ ಇಂಥ ಇಂಥ ಮಹಾಲಿಂಗ್ಪುರ್ ಅಂತ ಊರದ, ಈ ಊರಿಗೆ ಬರ್ರಿ, ಮನೆ ಮಗ ಹಣ ನಮಗ, ನೀವು ಮನಿ ನೋಡಕ್ ಬರ್ರಿ, ಹುಡುಗ ನೋಡಕ್ ಬರ್ರಿ, ಆಮೇಲೆ ಮುಂದಿನ ಮಾತುಕತೆ ಆಡೋನು ಅಂತಂದ್ರು. ಅಲ್ರಿ ಮಹಾಲಿಂಗ್ಪುರ್ದ ಐತಿ ನೋಡಪ್ಪ, ಮಹಾಲಿಂಗ್ಪುರ್ಕ್ ಬಂದಿ ಅಂದ್ರ ಬರಕಿತ್ತ ಪೈಲ ಬಿಜಾಪುರ ಜಮಖಂಡಿ ಅಂತೇಳಿ ಹತ್ತದ. ಆ ಜಮಖಂಡಿ ಹಿಡ್ಕೊಂಡು ಎಡಕ ಬಲಕ ಏನ್ ಹೊಲ ಅವ, ಮಹಾಲಿಂಗ್ಪುರ್ ಬರ ತನಕ ಓಸು ನಮ್ಮೂನೆ. ಯವ್ವ ಭಾಳ ದೊಡ್ಡ ಸಾವ್ಕಾರನ, ಭಾಳ ಚಲೋ ಆಯ್ತು. ಮತ್ತ ಅಲ್ಲಿ ಬಂದ್ ಕೂಡ್ಲೆ ನಿಮ್ ಮನಿ ಎಲ್ರಿ ನೋಡು, ಮಹಾಲಿಂಗ್ಪುರ್ಕ್ ಬಂದ್ ಕೂಡ್ಲೇನೆ ಮಹಾಲಿಂಗೇಶ್ವರ ದ್ವಾರ ಬಾಗಿಲ್ ಕಾಣ್ತದ ನೋಡು, ಅಲ್ಲಿ ನಿಂತಿ ಅಂದ್ರೆ ಎತ್ತರ ಮನಿ ಯಾವ್ದು ಕಾಣಿಸ್ತದ ಅದೇ ನಮ್ಮ ಮನಿ. ಏ ಭಾಳ ಚಲೋ ಆಯ್ತ್ರಿ ಅಂತ ಎಲ್ಲರೂ ಅವನು ದೊಡ್ಡ ಸಾವ್ಕಾರ ಒಂದು ನೂರಾರು ಜೀಪ್ ತಗೊಂಡು ಬಂದ್ರಿಪ್ಪ. ಬಂದ್ ಕೂಡ್ಲೇನೆ ಅವಾಗ ಏನದ ನಿಂತ್ರ ದಾಂಡಿಗೆ ದನ್ನಾದಾರ ಮನಿ ಕಾಣಿಸ್ತಾ ಬಂದ್ರು. ಏ ಬೀಗರು ಬಂದ್ರು, ಬೀಗರು ಬಂದ್ರು, ನೀರ್ ಕೊಡ್ರಿ ನೀರ್ ಕೊಡ್ರಿ ಅಂದ್ರು. ಎಲ್ಲರೂ ಏನದ ಕಾಲ್ ತೊಳ್ಕೊಳಕ ನೀರ್ ಕೊಟ್ರಿ. ಯಾವ ಚರ್ಗಿ ಅಂತ ತಿಳ್ಕೊಂಡ್ರಿ ನೀವು? ಸ್ಟೀಲ್ ಚರ್ಗಿ ಅಲ್ಲ, ಬೆಳ್ಳಿ ಚರ್ಗಿ. ಅಪ್ಪವ್ರಿಗೆ ಗೊತ್ತಾತ ನೋಡ್ರಿ, ಬೆಳ್ಳಿ ಚರ್ಗಿಯಾಗ ನೀರ್ ಕೊಟ್ರು. ಕಾಲ್ ತೊಳ್ಕೊಂಡ್ರು ಅವಂದು. ಇವ್ರ ಕಾಲ್ ತೊಳ್ಕೊಳಕ್ಕೆ ಬೆಳ್ಳಿ ಚರ್ಗಿ ವಾಪರಸ್ತಾರ ಅಂದ್ರು, ಹಿನ ಎದಕ್ಕೆ ಅದಕ್ಕೆ ಏನೇನ್ ವಾಪರಸ್ತಾರ ಯಾರಿಗೂ ಅಂದ್ರು. ದಾಂಡಿಗೆ ನಿಮ್ದು ಹ್ಯಾಂಗ ಅದ ಇಂಥ ದೊಡ್ಡದ ಮನಿ ಒಳಗೆಲ್ಲ ಬೆಳ್ಳಿ ಸೋಫಾ ಸೆಟ್ ಹಾಕಿದ್ರು. ಎಲ್ಲ ಬೆಳ್ಳಿ ಸೋಫಾ ಸೆಟ್ ನೋಡಿದ್ರು, ಬಾ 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 ಬಾ, ಎಲ್ಲರ ಮನ್ಯಾಗ ಕಟ್ಗಿದ್ದು ಪ್ಲಾಸ್ಟಿಕ್ದು ನೋಡ್ತೇವು, ಇವ್ರ ಮನ್ಯಾಗ ಬೆಳ್ಳಿ ಅವಲ್ಲ ಅಂತಂದ್ರು. ಬೆಳ್ಳಿ ಸೋಫಾ ಸೆಟ್ ಮೇಲೆ ಕುಂತ್ರು. ಬಂಗಾರ ಗ್ಲಾಸಿನೊಳಗ ಕುಡಿಯಾಕ ನೀರ್ ತಂದು ಕೊಟ್ರು. ಸುಮ್ ಒಂದ್ 10 ತೊಲಿದರೆ ಇರ್ಬೇಕಲ್ರಿ. 10 ತೊಲಿ ಅಂದ್ರೆ ಎಟ್ರಿ? ನಮ್ ಹಿರಿಯರ್ ಹೇಳಿದ್ರು, ಪೈಲ ನಮ್ ತಾಯಿ ಬನಶಂಕರಿಗೆ ಒಂದ್ ಗುಂಜಿ ಬಂಗಾರ ಇದ್ದಿದ್ದಿಲ್ರಿಪ್ಪ, ಈಗ 80 ತೊಲಿ ಬಂಗಾರ ಆಗ್ಯದ ಅಂತ ಹೇಳಿದ್ರು. ಕಾರಣ ಏನು? ನಿಮ್ಮೆಲ್ಲರ ಭಕ್ತಿ ಕಾರಣ, ಭಕ್ತಿ ಕಾರಣ, ಭಕ್ತಿ ಕಾರಣ, ಭಕ್ತಿ ಕಾರಣ. ಅದಕ್ಕಾಗಿ ಏನದ ಹಿಂಗ ಏನದ ಎಲ್ಲರೂ ಕುಂತಿದ್ರು ಸೋಫಾ ಸೆಟ್ ಮೇಲೆ, ಬಂಗಾರ ಗ್ಲಾಸಿನೊಳಗ ನೀರ್ ಕೊಟ್ರು. ಆಮೇಲೆ ಏನದ ಬಂಗಾರ ಪ್ಲೇಟ್ನ್ಯಾಗ ಬಂಗಾರ ಚಮಚ ಇಟ್ಕೊಂಡು ಉಪ್ಪಿಟ್ಟು ತಗೊಂಡು ಬಂದ್ರು. ಮತ್ತ ಉಪ್ಪಿಟ್ಟನು ಬಂಗಾರದಂತ ತಿಳ್ಕೊಂಡ್ರಿ.
ಬಂಗಾರ ಉಪ್ಪಿಟ್ಟು ತಿನ್ಲಿಕ್ಕೆ ಬರಲ್ಲ, ರವದ ಉಪ್ಪಿಟ್ಟ. ರವದ ಉಪ್ಪಿಟ್ಟು ತಂದು ಕೊಟ್ರು, ರವದ ಉಪ್ಪಿಟ್ಟು ತಿಂದ್ರು. ತಿಂದು ಕೊಡ್ಲ್ಯಾನೆ ಅವಾಗ ಏನದ, ಮುದುಕ ಮುದುಕಿ ಕೈಯಾಗ ಕಟ್ಟಿಗೆ ಹಿಡ್ಕೊಂಡು ಬಂದ್ ಕುಂತ. ಯಾಕ್ರಿ ಹೊಲ ಪಸಂದ್ ಬತ್ತ? ಏ ಫಸ್ಟ್ ಕ್ಲಾಸ್ ಹೊಲ ಪಸಂದ್ ಬತ್ತ. ಆಮೇಲೆ ನೋಡ್ರಿ, ಹುಡುಗ ಒಬ್ಬನೇ ಮಗ ಹಣ ನಮಗ, ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕಲ್ತಾನ. ಏ ಭಾಳ ಚಲೋ ಆಯ್ತು, ಹುಡುಗಿ ಪಸಂದ್ ಬಂದ. ನೋಡ್ರಿ, ಬೆಳ್ಳೇರೆ ಸಾಕಷ್ಟು ಐತಿ, ಬಂಗಾರನು ಸಾಕಷ್ಟು ಐತಿ, ಬ್ಯಾಂಕ್ನಾಗಂತೂ ರೊಕ್ಕ ಅದು ಲೆಕ್ಕ ಇರ್ಲಾರ್ದೆ ಐತಿ. ಏ ಭಾಳ ಚಲೋ ಆಯ್ತು, ಭಾಳ ಚಲೋ ಆಯ್ತು. ಹುಡುಗ ಪಸಂದ್ ಹುಡುಗ ಇಂಜಿನಿಯರಿಂಗ್ ಕಲ್ತಾನ, ಏನ ನೋಡಿಲ್ರಿ, ಇಂಜಿನಿಯರಿಂಗ್ ಕಲ್ತಾನ, ಶಿಕ್ಷಣ ಪಸಂದ್ ಬತ್ತು, ಆಮೇಲೆ ಆಸ್ತಿ ಪಸಂದ್ ಬತ್ತು, ರೊಕ್ಕ ಪಸಂದ್ ಬತ್ತು, ಅಣ್ಣ ತಮ್ಮರು ಅಕ್ಕ ತಂಗಿಯರು ಯಾರು ಇಲ್ಲ ಅದು ಪಸಂದ್ ಬತ್ತು. ಮುದ್ಕ ಮುದುಕಿ ಅವ್ವ ಅಪ್ಪ ನೋಡಿದ್ರ 2-3 ವರ್ಷನಾಗ ಸಾಯಂಗವ, ಸಾಯ್ಲಿಲ್ಲ ಅಂದ್ರೂ ಸಾಯ್ಸಕ್ ಬರ್ತದ, ಅದನ್ನು ಪಸಂದ್ ಬತ್ತು. ಎಲ್ಲಾ ಪಸಂದ್ ಬತ್ತು ಅಲ್ರಿ. ಮತ್ತ ಅದ್ ಮಾಡ್ಕೊಳಕ್ ಪಾರರೇ ಎಲ್ಲದ ಕರೀರಿ ಅಂತಂದ್ರು. ಹೇಳ್ತೇನ್ರಿ, ಅವ್ರ ಅವ್ವ ಅಪ್ಪ ಇಬ್ರು ಹೊರಗ್ ಕುಂತಿದ್ರ, ರಾಜ್ಕುಮಾರ ಅಂತ ಕರೆದ್ರು, ಅದು ಮಗ ಬತ್ತು ಅನ್ಕೋತ ಬತ್ತದ ಹೊರಗ. ಅದು ಇತ್ತು. ಈ ಎಲ್ಲನೂ ಕೊಡ ಹೊರ್ತಾರಲ್ಲ, ಉದೋ ಉದೋ ಅದು ಇತ್ತದು. ಕೊಡ್ತೀರ ನಿಮ್ಮ ಮಗಳಿಗೆ ಹೆಣ್ಣ? ಕೊಡ್ರಿ. ಏನ್ ಕಮ್ಮದ? ಏನ್ ಗಾಡಿ ಗೋಡ ಕಮ್ಮದ, ರಮ್ಮದ, ಬಂಗಾರ ಬೆಳ್ಳಿ ಕಮ್ಮದ, ಏನ್ ಆಸ್ತಿ ಕಮ್ಮದ? ಕೊಡ್ರಿ ನಿಮ್ಮ ಮಗಳಿಗೆ. ನೋಡ್ರಿ ಸ್ವಾಮಿ, ಈತನಲ್ಲಿ ತಂದೆ ಆಗುವಂತ ಅರ್ಹತೆನೆ ಇಲ್ಲ ಅಂತಂದ್ರ ಅಂತವನಿ ನಾವು ಹೆಣ್ಣು ಕೊಡಲ್ಲ ಅಂತ ನೀವು ಹೆಂಗ ಅಂತಿರಲ್ಲೋ ಹಂಗ ನೋಡಕ್ ಸ್ವಾಮಿ ಚದರನ ರೊಕ್ಕವಂತನ ಆಸ್ತಿವಂತನ ರೂಪಾಯಿವಂತನ ಖರೆ ಶಿಷ್ಯನಿರ್ತಕ್ಕಂಥ ಅಜ್ಞಾನ ಕಳೆಯುವಂತ ಶಕ್ತಿ ಇರ್ಲಿಲ್ಲ ಅಂತಂದ್ರ ಷಂಡ ಪುರುಷನ ಸಮಾನ, ಷಂಡ ಪುರುಷನ ಸಮಾನ. ಅದಕ್ಕಾಗಿಯೇ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುಗಳನ್ನ ನೀವು ಮಾಡ್ಕೋರಿಪ್ಪ. ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುಗಳನ್ನ ನೀವು ಮಾಡ್ಕೊಂಡ್ರಿ ಅಂತಂದ್ರ ನೀವು ಮುಕ್ತರಾಗ್ತೀರಿ, ನಿಮ್ಮ ಸ್ವರೂಪವನ್ನ ತಿಳ್ಕೊಂಡು ಆನಂದದಿಂದ ಇರಾಕ ಬರ್ತದ್ರಿಪ್ಪ. ಅದಕ್ಕಾಗಿಯೇ ಸದ್ಗುರುನಾಥನನ್ನ ನಂಬ್ರಿ, ಗಟ್ಟಿಯಾಗಿ ನಂಬಬೇಕು. ಅದಕ್ಕೆ ದಾಸಿ ಮರ್ಯರು ಹೇಳಿಲ್ಲ, ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವ ಕೆಂಡ ನುಂಗಿದಂತಯ್ಯ. ಗುರು ಎಂಬ ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗಮಯ ಕಾಣ ರಾಮನಾಥ ಅಂತ ಮಾತು ಹೇಳ್ತಾರೆ. ನಿಮಗೆ ತಿಳಿಲಿ ತಿಳಿಲಾರ್ದೆ ಇರ್ಲಿ, ಸದ್ಗುರುನಾಥನ ಚರಣಕ್ಕೆ ಬಂದು ಬೀಳೋದು ಮೊದಲು ಕಲೀರಿ. ಸದ್ಗುರುನಾಥನ ಚರಣಕ್ಕೆ ನೀವು ಬಂದು ಬಿದ್ರಿ ಅಂತಂದ್ರ ಸದ್ಗುರುನಾಥ ಕರುಣಾವಂತ ಇರ್ತಾನೆ, ದಯಾಮೂರ್ತಿ ಇರ್ತಾನೆ. ಅಯ್ಯೋ ಈ ಜೀವ ನನ್ನ ಪಾದಕ್ಕೆ ಬಂದು ಬಿದ್ದದ ಅಂತಂದ್ರ ಅಪ್ಪಿ ತಪ್ಪಿ ನೀವು ನಿಮ್ಮ ಮಕ್ಕಳಿಗೆ ಕೈ ಬಿಡ್ಬೋದು, ಆದ್ರೆ ಸದ್ಗುರುನಾಥ ತಾನು ಶಿಷ್ಯರಿಗೆ ಎಂದೂ ಕೈ ಬಿಡಲ್ಲ. ಲಕ್ಷದಾಗ ತಗೋರಿ.
ಅದಕ್ಕೆ ಗುರುವಿನ ನಾವು ಶರಣಾಗತಿ ಆದೆವು ಅಂತಂದ್ರ ಗುರುಗಳು ಏನ್ ಮಾಡ್ತಾರ ಅಂತ ಕೇಳಿದ್ರ ತಮ್ಮ ಸ್ವರೂಪವನ್ನೇ ಮಾಡ್ಕೊಂಡು ಬಿಡ್ತಾರ. ಹೆಂಗ ಬೆಂಕ್ಯಾಗ ಒಂದ್ ಕಟ್ಟಿಗೆ ಒಗದ್ ಕೂಡ್ಲೇನೆ ಬೆಂಕಿ ಹೆಂಗ ಹೆಂಗ ಮಾಡ್ಕೋತದ ಆ ಕಟ್ಟಿಗೆಗೆ, ಹಂಗ ನಾವು ಸದ್ಗುರುನಾಥನ ಚರಣದ ಮ್ಯಾಲ ನಾವು ಹೋಗಿ ಬಿದ್ದೆವು ಅಂತಂದ್ರ ನಾವು ಮುಕ್ತರಾಗ್ತೀವಿ. ಯಾಕಂತ ಕೇಳಿದ್ರ ಹೇಳ್ಕೊಂತ ಕುಂತ್ರ ಸಮಯನೂ ಭಾಳ ಆಗ್ತದ. ಇನ್ನು ನಾವು ಸೊಲ್ಲಾಪುರಕ್ಕೆ ಹೋಗ್ಬೇಕು. ನಿಮ್ಮೆಲ್ಲರ ಪ್ರೀತಿಗಾಗಿ ನಿಮ್ಮನ್ನೆಲ್ಲರನ್ನು ನೋಡಿ ಬಹಳ ಸಂತೋಷ ಆಯ್ತು, ಆನಂದ ಆಯ್ತು. ನನಗೂ ಇನ್ನೂ ಹೇಳ್ಬೇಕಂತ ಇನ್ನೂ ಆಸೆ ಅದ ಖರೆ, ಏನ್ ಮಾಡೋದು, ಟೈಮ್ ಇಲ್ಲ. ಅದಕ್ಕೆ ನಾ ಮತ್ತೆ ಇನ್ನೂ ಮತ್ತೆ ನಡಬರ್ಕ್ ಟೈಮ್ ಸಿಗುತ್ತು ಅಂದ್ರೆ ನಾ ಮತ್ತೊಮ್ಮೆ ಬಂದು ಹೋಗ್ತೀನಿ. ಅದಕ್ಕೆ ಅನ್ನದ ತಾಯಿ ಜಗಜ್ಜನಿನ್ ಜಗನ್ಮಾತೆ ಆದ್ಯ ಜಗದ್ಗುರು ದೇವರ ದಾಸಿಮಯ್ಯನರು ಎಲ್ಲರ ಕೃಪಾಶೀರ್ವಾದ ನಮ್ಮ ನಿಮ್ಮೆಲ್ಲರ ಮ್ಯಾಗ ಇರಲಿ. ನಮ್ಮನ್ನ ಧರ್ಮದಿಂದ, ನೀತಿಯಿಂದ, ಆಚಾರ ವಿಚಾರದಿಂದ ನಡೆಯುವಂತಹ ಶಕ್ತಿ ತಾಯಿ ಜಗನ್ಮಾತೆ ಬನಶಂಕರಿ ದೇವಿ ಚೌಡೇಶ್ವರಿ ದೇವರ ದಾಸಿಮಯ್ಯನವರು ನಮಗೆ ನಿಮಗೆ ಎಲ್ಲರನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡುತ್ತೇವೆ. ಹರಿ ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಸಾನ್ನಿಧ್ಯ ವಹಿಸಿ ಸಾನ್ನಿಧ್ಯ ಪರ ಮಾತುಗಳಿಂದ ನಮ್ಮನ್ನು ಪಾವನ ಮಾಡಿರ್ತಕ್ಕಂಥ ಪೂಜ್ಯ ಅಭಿನವ ರೇವಣ ಸಿದ್ಧ ಪಟ್ಟದೇವರವರಿಗೆ ಭಕ್ತಿಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಹೇಳಿ ಟೈಮ್ ಇಲ್ಲ, ಅವರು ಮಾತಾಡಿ ಇಷ್ಟೆಲ್ಲ ಮಾಡಿವಿ.
ಈಗ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಸಹಜಾನಂದ ಮಹಾಸ್ವಾಮೀಜಿಯವರಿಂದ ಸಾನ್ನಿಧ್ಯ ಪರ ಆಶೀರ್ವಚನ. ಎರಡೇ ಮಾತುಗಳು. ದಯಮಾಡಿ ತಾಯಂದ್ರು ಸ್ವಲ್ಪ ಮುಂದ್ಗಡೆ ಸರಿಬೇಕು, ಅಲ್ಲಿ ಕೂತ್ಕೊಳ್ಳಿಕ್ ಜಾಗ ಇಲ್ಲ ಹಿಂದ್ಗಡೆ. ದಯಮಾಡಿ ಮುಂದ್ಗಡೆ ಸರಿದುಕೊಂಡು ಕೂತ್ಕೊಳ್ಳಿಕ್ಕೆ ನಾವು.